ಆ ಚಾನೆಲ್ನಲ್ಲೇ ಅವತ್ತು ವಿಡಿಯೋ ಯಾವಾಗ ಹಾಕಿದಾರೆ ಅವತ್ತಿನ ಬೆಳಗಿಂದಲೇ ನಾನು ಕೂತ್ಕೊಂಡು ನಾನು ಆಫೀಸ್ನ ಕೆಲಸವನ್ನು ಬಿಟ್ಟು ಎಲ್ಲ ದಾಖಲೆಗಳನ್ನು ಅಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಕಮೆಂಟ್ ಸೆಕ್ಷನಲ್ಲಿ ಎಲ್ಲ ಡಿಲೀಟ್ ಮಾಡ್ತೇನೆ. ಮರಣೋತ್ತರ ಪರೀಕ್ಷೆಯನ್ನು ಡಾಕ್ಟರ್ ರಶ್ಮಿ ಅವರು ಮಾಡಿದ್ದಲ್ಲ. ತಜ್ಞ ವೈದ್ಯರು ಡಾಕ್ಟರ್ ರಶ್ಮಿ ಅವರಿಗೆ ಈ ಮರಣೋತ್ತರ ಪರೀಕ್ಷೆಯನ್ನು ನಾನು ಮಾಡುತ್ತಿದ್ದೇನೆ, ಅದರ ಟಿಪ್ಪಣಿಯನ್ನು ನಾನು ನಿಮಗೆ ಕೊಡ್ತೇನೆ, ಅದನ್ನು ನೀವು ಬರೆದುಕೊಳ್ಳಿ ಅಂತ ಅವ್ರಿಗೆ ಹೇಳಿರ್ತಾರೆ. ಡಾಕ್ಟರ್ ರಶ್ಮಿ ಅವರು ಅವರ ಸೂಚನೆಯಂತೆ ಅವರು ನಡೆಸಿದ ಅವರ ಅನುಭವದ ಮೇಲೆ ನಡೆಸಿದ ಪೋಸ್ಟ್ ಮಾರ್ಟಮ್ನವರ ಅವರು ಕೊಟ್ಟ ಟಿಪ್ಪಣಿಯನ್ನು ಎಲ್ಲ ಬರೆದು ಆನಂತರ ಅವರು ಅದಕ್ಕೆ ಈ ಟಿಪ್ಪಣಿ ನಾನು ಬರೆದಂತ ಸೈನ್ ಹಾಕಿ ಅವರಿಗೆ ಹಸ್ತಾಂತರ ಮಾಡಿರುತ್ತಾರೆ. ಆ ಟಿಪ್ಪಣಿಯನ್ನು ಬರೆದ ನಂತರ ಡಾಕ್ಟರ್ ರಶ್ಮಿ ಅವರ ಪಾತ್ರ ಅಲ್ಲಿ ಏನೂ ಇಲ್ಲ ನಂತರ, ಯಾಕಂದ್ರೆ ಅವರಿಗೆ ಆಸ್ಪತ್ರೆಗೆ ಸಂಬಂಧ ಇಲ್ಲ. ಅವರು ನಮ್ಮ 1 ಲಕ್ಷ ರೂಪಾಯಿ ಸಂಬಳ ತಗೊಂಡು ಯಾಕೆ ಇರಬೇಕು? ಅವರು ಸ್ಪೆಷಲಿಸ್ಟ್, ತುಂಬಾ ಅನುಭವ ಇದೆ ಈಗ ಅವರಿಗೆ. ಪ್ರೈವೇಟಲ್ಲಿ ಸೇರಿದ್ರೆ ನಮಗೆ ಈ ತರ ಯಾವುದು ಇನ್ನೂ 4 ಮನೆ ಕಟ್ಬೋದಿತ್ತು, ನಮಗೆ ಇದು ಯಾವುದು ಸಾಲ ಸಹ ತಗೊಳ್ಬೇಕಾಗಿಲ್ಲ. ಒಂದು 4 ಜನ ಅವರ ಹತ್ರ ಬಂದು
ಡಾಕ್ಟರ್ ರಶ್ಮಿ ಅವರ ಮೇಲೆ ಕೊಳ್ತಿಗೆ ಗ್ರಾಮದಲ್ಲಿ ಒಂದೇ ಒಂದು ಆರೋಪ ಮಾಡಿರೋದು, ಒಂದೇ ಒಂದು ದಾಖಲೆ ಬಿಡುಗಡೆ ಮಾಡಿರೋದು, ಒಂದು ಮನೆಯ ವಿಡಿಯೋವನ್ನ, ಒಂದು ಮನೆಯ ಫೋಟೋವನ್ನ ಗಿರೀಶ್ ಮಟ್ಟಣ್ಣನವರು ಕೊಳ್ತಿಗೆ ಗ್ರಾಮದ ಜನಜಾಗೃತಿ ಸಭೆಯಲ್ಲಿ ಬಿಡುಗಡೆ ಮಾಡಿದ್ದು. ಇಷ್ಟಕ್ಕೆ ಡಾಕ್ಟರ್ ರಶ್ಮಿ ಅವರ ಪತಿ ಮಂಗಳೂರಿನಲ್ಲಿ PRESSMEET ಮಾಡಿ, ಇದರಲ್ಲಿ ನಮ್ಮದೇನು ತಪ್ಪೇ ಇಲ್ಲ, ನನ್ನ ಧರ್ಮಪತ್ನಿ ಪೋಸ್ಟ್ ಮಾರ್ಟಮ್ ಮಾಡೇ ಇಲ್ಲ, ಅವರು ಉಜಿರೆನಲ್ಲಿದ್ರು, ಅದು ಇದು ಅಂತೇಳಿ ಸ್ಪಷ್ಟೀಕರಣ ಕೊಡ್ತಾರೆ. ತಮ್ಮ ಮೇಲೆ ಬಂದಂತಹ ಆರೋಪಗಳಿಗೆ ಮನೆಯ ವಿಚಾರದಲ್ಲಿ ಅವರು ಏನು IT ಉದ್ಯೋಗಿ, ನಾವಿಷ್ಟು ಸಾಲ ತಗೊಂಡಿದ್ದೀವಿ, ಕೊನೆಯ ಪಕ್ಷ ಒಂದು 50% ಸತ್ಯ ಇದ್ದು 50% ಸುಳ್ಳಿದ್ರು ಸಹ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿರುವಂತಹ ಡಾಕ್ಟರ್ ರಶ್ಮಿ ಅವರ ಪತಿ ಒಂದು ಕಡೆ ಆದ್ರೆ, ಸೋಮನಾಥ ನಾಯಕ್ ಅದೇ ಸುತ್ತಮುತ್ತಲ ಗ್ರಾಮದವರು ಸೋಮನಾಥ ನಾಯಕರು 100 ಆರೋಪಗಳನ್ನ ಮಾಡಿದ್ದಾರೆ, 100 ಪ್ರಶ್ನೆಗಳನ್ನ ಮುಂದಿಟ್ಟಿದ್ದಾರೆ. ಡಿಜಿಟಲ್ ಮಾಧ್ಯಮಗಳ ಮೂಲಕ ಇಡ್ತಾ ಇದ್ದಾರೆ, ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಇಡ್ತಾ ಇದ್ದಾರೆ, ಪುಸ್ತಕದ ಮೂಲಕ ಇಡ್ತಾ ಇದ್ದಾರೆ, ಪತ್ರಿಕೆಗಳ ಮೂಲಕ ಇಡ್ತಾ ಇದ್ದಾರೆ. ಸ್ವತಃ ಸೋಮನಾಥ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. 100 ಆರೋಪಗಳು. AC ಅವರ ದಾಖಲೆಯನ್ನು ತಿರುಚಿರುವಂತಹ ಆರೋಪ, ಭೂರಹಿತವಾಗಿದ್ದೇನೆ ಅಂತೇಳಿ ಸರ್ಕಾರಕ್ಕೆ ದಾಖಲೆಯನ್ನು ಕೊಟ್ಟು ಇವತ್ತು ನೂರಾರು ಕೋಟಿಯ ಒಡೆ ನೂರಾರು ಎಕರೆಗಳ ಹೇಗ್ ಬಂತು ಅನ್ನೋ ಆರೋಪ. ಇಂತಹ 100 ಆರೋಪಗಳನ್ನ ಮಾಡಿದಾಗ ಕೊನೆಯ ಪಕ್ಷ ಆ ಪುಸ್ತಕದವನ್ನು ತೆಗೆದುಕೊಂಡು ಅವರು ಯಾರು ಅವರ ಬೆಂಬಲಿಗರಿದ್ದಾರೆ, ಅವರನ್ನ ಸಮರ್ಥನೆ ಮಾಡ್ಕೊಳ್ಳೋರಿದ್ದಾರೆ. ಯಾಕಂದ್ರೆ ಅವರು ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗಿರುವಂತ ಜಾಗದಲ್ಲಿದ್ದಾರೆ. ಅವರದೇ ಶಿವಗಣರಿದ್ರಲ್ಲ, ಆ ಇಬ್ಬರು ಶಿವಗಣರನ್ನ ಕೂರಿಸಿಕೊಂಡು ಅವರದ್ದೇ ಪರವಾಗಿರುವಂತಹ ಪವರ್ ಟಿವಿ ಇತ್ತಲ್ಲ, ಇವತ್ತು ಇದೆಯಲ್ಲ, ಆ ಪವರ್ ಟಿವಿನಲ್ಲಿ 100 ಪ್ರಶ್ನೆಗಳಿಗೆ 100 ಉತ್ತರ ಅಂತೇಳಿ ಸೋಮನಾಥ ನಾಯಕರೇ ತಗೊಳ್ಳಿ, ನಿಮ್ಮ ಒಂದನೇ ಪ್ರಶ್ನೆಗೆ ಉತ್ತರ, ಎರಡನೇ ಪ್ರಶ್ನೆಗೆ ಉತ್ತರ, 100ನೇ ಪ್ರಶ್ನೆಗೆ ಉತ್ತರ ಅಂತೇಳಿ ಅದೇ ಪವರ್ ಟಿವಿನಲ್ಲಿ 100 ಎಪಿಸೋಡ್ ಮಾಡ್ಬೋದಾಗಿತ್ತಲ್ಲ. 100 ಎಪಿಸೋಡ್ ಮಾಡಿ 100 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಿದ್ರೆ ಪವರ್ ಟಿವಿಯ TRPನೂ ಏರ್ತಾ ಇತ್ತು.
ಕ್ಷಮಿಸು ಸೌಜನ್ಯ ಅಂತೇಳಿ ಮಾಡಿ, ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡಿ, ಏನಾಯ್ತು ಮಗಳೇ ಅಂತೇಳಿ ಮಾಡಿ, ಇಬ್ಬಿಬ್ರು ಸೇರ್ಕೊಂಡು ಇಬ್ಬರು ಶಿವಗಣರು ಮಾಡಿ ಕೊನೆಗೆ ಅರ್ಧಕ್ಕೆ ಬಿಟ್ಟು ಓಡೋಗ್ಬಿಟ್ರಲ್ಲ ಅವರು. ಕೊನೆ ಪಕ್ಷ ಸೋಮನಾಥ ನಾಯಕ್ ಮಾಡ್ತಾ ಇರುವಂತಹ ಆರೋಪಗಳಿಗೆ ಡಾಕ್ಟರ್ ರಶ್ಮಿ ಅವರ ಪತಿ ಮಾಡಿರುವಂತಹ ಸ್ಪಷ್ಟೀಕರಣ ಕೊಟ್ಟಿರುವಂತಹ ರೀತಿಯಲ್ಲೇ ಕೊನೆಯ ಪಕ್ಷ ಅದರಿಂದ ಪ್ರೇರೇಪಿತರಾಗಿ ಸೋಮನಾಥ ನಾಯಕ್ ಮಾಡ್ತಾ ಇರುವಂತಹ ಆರೋಪಗಳಿಗೆ ಇವರು ಉತ್ತರ ಕೊಡಬೇಕಾಗಿತ್ತು, PRESSMEET ಮಾಡಿ ಕೊಡಬೇಕಾಗಿತ್ತು. ಹಿಂದೆ ಒಂದು PRESSMEET ಮಾಡಿದ್ರಲ್ಲ ಜನರ ಮುಂದೆ, ನಮ್ಮ ಕಡೆಯವರು ಸುಮ್ಮನೆ ಇರೋದಿಲ್ಲ ಅಂತೇಳಿ ಅವರು ಒಂದು ಹೇಳಿಕೆ ಕೊಟ್ಟು ಅಲ್ಲಿಂದ ಬೇರೆ ಬೇರೆ ಕಡೆಯಿಂದ ಸಂಘ ಸಂಸ್ಥೆಯನ್ನು ಕರ್ಕೊಂಡು ಬಂದು, ಅವನ್ಯಾರೋ ಬೆಂಗಳೂರಿನ ಮಹಾನುಭಾವ ಬಂದು ಎದೆ ಬಸಿತೀನಿ, ರಕ್ತ ಕುಡಿತೀನಿ ಅಂತೇಳಿ ಹೇಳಿ ಈರಾವೇಶದಿಂದ ಹೇಳಿ ಓಡೋದ್ರಲ್ಲ ಅವರು. ಆ ರೀತಿಯಲ್ಲಾದರೂ ಒಂದು PRESSMEET ಮಾಡಿ ಆರೋಪಗಳಿಗೆ ಉತ್ತರ ಕೊಡಬೇಕಾಗಿತ್ತು. ಅವರೇ ಉತ್ತರ ಕೊಡಬೇಕಾಗಿತ್ತು, ಅವ್ರ ಕುಟುಂಬದವರು ಉತ್ತರ ಕೊಡಬೇಕಾಗಿತ್ತು, ಅಥವಾ ಅವರ ಸಮರ್ಥಕರು ಉತ್ತರ ಕೊಡಬೇಕಾಗಿತ್ತು, ಅವರ ಬೆಂಬಲಿಗರು ಉತ್ತರ ಕೊಡಬೇಕಾಗಿತ್ತು. ಉತ್ತರ ಕೊಡಲಿಲ್ಲ ಅಂತಂದ್ರೆ ಇಲ್ಲಿ ಸೋಮನಾಥ ನಾಯಕ್ ಮಾಡ್ತಾ ಇರುವಂತಹ ಆರೋಪಗಳು 100ಕ್ಕೆ 100 ಭಾಗ ಸತ್ಯ ಅಂತ ಒಪ್ಕೊಳ್ಬೇಕಾ? ಸತ್ಯ ಅಂತ ನಂಬ್ಕೊಬೇಕಾ? ಮತ್ತೆ ಇನ್ಯಾವಾಗ ಉತ್ತರ ಕೊಡ್ತೀರಿ? ಇದು ಸಾರ್ವಜನಿಕ ಜೀವನದಲ್ಲಿ ಇದ್ದಾಗ, ಸಾರ್ವಜನಿಕ ವ್ಯಕ್ತಿಯಾಗಿದ್ದಾಗ, ಒಬ್ಬ ಸಾರ್ವಜನಿಕ ವ್ಯಕ್ತಿಯ ಮೇಲೆ ಇಲ್ಲಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತಂದಾಗ ಆ ಸ್ಥಾನದಲ್ಲಿ ಕೂತ್ಕೊಂಡು, ಆ ದೇವರ ಸ್ಥಾನದಲ್ಲಿ ಕೂತ್ಕೊಂಡು, ದೇವರ ಮುಂದೆ ಕೂತ್ಕೊಂಡು ಈ ಆರೋಪಗಳು ನನ್ನ ಮೇಲೆ ಮಾಡಿದ್ದಾರೆ, ನನ್ನ ಮೇಲೆ ಆರೋಪಗಳಿದೆ, ಆರೋಪದಿಂದ ಮುಕ್ತ ಆಗ್ಬೇಕು ಅಂತೇಳಿ ಮನಸ್ಸಿನಲ್ಲಿ ಕೊನೆಯ ಪಕ್ಷ ಅವರ ಆತ್ಮಸಾಕ್ಷಿಯನ್ನು ಅವರು ಕೇಳ್ಕೊಳ್ಬೇಕಲ್ಲ. ಯಾರೇ ಮಾಡಿರಲಿ, ನಾನು ಅದಕ್ಕೆ ಉತ್ತರ ಕೊಡಬೇಕಾಗಿರುವಂತಹ ಜವಾಬ್ದಾರಿಯಲ್ಲಿದ್ದೀನಿ, ನಾನು ಆ ಸ್ಥಾನದಲ್ಲಿದ್ದೀನಿ. ಡಾಕ್ಟರ್ ರಶ್ಮಿಯವರ ಪತಿ ಒಂದು ಮನೆಯ ವಿಚಾರದಲ್ಲಿ ಅವರು ಲೋನ್ ಮಾಡಿದಾರೋ, ಮತ್ತೇನು ಮಾಡಿದಾರೋ, ಅವರು ಎಷ್ಟು ಸಾಲ ತಗೊಂಡು ಹಾಕಿದಾರೋ, ಎಷ್ಟು EMI ಕಟ್ತಾ ಇದ್ದಾರೋ, ಕೊನೆಯ ಪಕ್ಷ ಒಂದು ಕೊಳ್ತಗೆ ಗ್ರಾಮದ ಜನಜಾಗೃತಿನಲ್ಲಿ ಒಂದು ಮನೆಯ ಫೋಟೋ, ಒಂದು ಮನೆಯ ವಿಡಿಯೋ, ಒಂದು ದಾಖಲೆಗಳನ್ನು ಬಿಡುಗಡೆ ಮಾಡಿದ ತಕ್ಷಣ ನನ್ನ ಪತ್ನಿ ಪೋಸ್ಟ್ ಮಾರ್ಟಮ್ಮೇ ಮಾಡಿಲ್ಲ ಅನ್ನ ಸಮಜಾಯಿಷಿ ಕೊಡುವಂತಹ ಡಾಕ್ಟರ್ ರಶ್ಮಿಯವರ ಪತಿಯನ್ನ ನೋಡಿ ಇವರು ತಿಳ್ಕೊಳ್ಬೇಕಲ್ಲ. ಇದೆಯಲ್ಲ ಚಾನಲ್, ಅವರದ್ದೇ ಚಾನಲ್ ಇದೆಯಲ್ಲ, ಸ್ಯಾಟಲೈಟ್ ಚಾನಲ್ ಇದೆಯಲ್ಲ, ಅವರದ್ದೇ ಮೇನ್ ಸ್ಟ್ರೀಮ್ ಮೀಡಿಯಾ ಇದೆಯಲ್ಲ, ಪವರ್ ಟಿವಿ ಇದೆಯಲ್ಲ, ಶಿವಗಂಡ್ರಿದಾರಲ್ಲ, ಬುದ್ಧಿವಂತರನ್ನ ಕೂರಿಸಿಕೊಂಡು ಇದನ್ನ ದಾಖಲೆಗಳನ್ನು ಜನರ ಮುಂದೆ ಇಡಬೇಕಲ್ಲ, ಯಾಕೆ ಇಡ್ತಾ ಇಲ್ಲ? ಇದು ಒಬ್ಬ ಪ್ರಜೆಯಾಗಿ, ಒಂದು ದೇವರ ಭಕ್ತನಾಗಿ, ನನ್ನ ದೇವರ ಭಕ್ತನಾಗಿ ಇಲ್ಲಿ ಮಾಡುತ್ತಿರುವಂತಹ ಆರೋಪಗಳಿಗೆ, ಸೋಮನಾಥ ನಾಯಕ್ ಮಾಡ್ತಿರುವಂತಹ ಆರೋಪಗಳಿಗೆ ಉತ್ತರ ಕೊಡಬೇಕು ಅಂತೇಳಿ ಒಬ್ಬ ಭಕ್ತನಾಗಿ, ಒಬ್ಬ ಪ್ರಜೆಯಾಗಿ ತೆರಿಗೆ ಕಟ್ಟುವಂತಹ ಒಬ್ಬ ಪ್ರಜೆಯಾಗಿ ಅವರನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಈ ಅಕ್ಷರ ಮೀಡಿಯಾದ ಮೂಲಕ ಪ್ರಶ್ನೆ ಮಾಡ್ತಾ ಇದ್ದೀನಿ. ಒಂದು ಆರೋಪ ಅಲ್ಲ, 100 ಆರೋಪ, 100ಕ್ಕೂ ಮೀರಿದವೆ. ಕೊನೆಯ ಪಕ್ಷ ದಾಖಲೆಗಳ ಮೇಲೆ ದಾಖಲೆಗಳನ್ನು ಬಿಡುಗಡೆ ಮಾಡ್ತಾ ಇರುವಂತಹ ಸೋಮನಾಥ ನಾಯಕರಿಗೆ ಆರೋಪಗಳಿಗೆ ಉತ್ತರ ಕೊಡಬೇಕಲ್ಲ. ಯಾಕೆ ಆ ಭಾಗದ ಜನರು ದೇವರು ನಿಷ್ಠರು, ದೇವರಿಗೆ ನಾವು ನಡ್ಕೊಳ್ತೀವಿ, ದೇವರಿಗೆ ಭಯ ಬೀಳ್ತೀವಿ, ನಾವು ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ, ಕಣ್ಣು ಮುಂದೆ ಇಷ್ಟೊಂದು ಅನ್ಯಾಯ ನಡೀತಾ ಇದೆ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಯಾಕೆ ಪ್ರಶ್ನೆನೇ ಕೇಳಲ್ಲ ಅಂತಂದ್ರೆ ಮತ್ತೆ ಅಲ್ಲಿ ಅನ್ಯಾಯ ನಡೆದಿದೆ ಅಂತೇಳಿ ಸೋಮನಾಥ ನಾಯಕ್ ಹೇಳ್ತಾ ಇದ್ದಾರೆ, ಅಲ್ಲಿ ಅವ್ಯವಹಾರ ನಡೆದಿದ್ದಾರೆ ಅಂತೇಳಿ ಸೋಮನಾಥ ನಾಯಕ್ ಹೇಳ್ತಾ ಇದ್ದಾರೆ, 100 ಆರೋಪಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಡಿಜಿಟಲ್ ಮೀಡಿಯಾದಲ್ಲಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾಕೆ ಪ್ರಶ್ನೆ ಕೇಳ್ತಾ ಇಲ್ಲ ನೀವು? ಹೋಗಿ ಅಲ್ಲಿ ಕುತ್ಕೊಂಡು ಕೈ ಮುಗಿದು ಅವ್ರಿಗೆ ಹೇಳ್ಬೇಕು, ಈ ತರ ಈ ತರ ಮಾಡಿದ್ದಾರೆ, ನಮಗೆ ಮುಜುಗರ ಆಗ್ತಾ ಇದೆ, ಇಲ್ಲಿಗೆ ಉತ್ತರ ಕೊಡಿ. ಸೋಮನಾಥ ನಾಯಕ್ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಕೊಡಿಸಿ. ಅವರನ್ನ ಬೆದರಿಸ್ತಿರೋ, ಅವರನ್ನ ಇದು ಅವರನ್ನ ಹಿಂದ್ಗಡೆ ಏನೇನೋ ಅವ್ರ ಮೇಲೆ ಡೆಫಾರ್ಮೇಶನ್ ಕೇಸ್ ಇದೆ, ಆ ಕೇಸ್ ಇದೆ, ಈ ಕೇಸ್ ಇದೆ ಅಂತ ಹೇಳ್ತಾ ಇದ್ದೀರಲ್ಲ, ಆದರೂ ಸಹ ಅವರು 100 ಆರೋಪಗಳನ್ನ ಮಾಡ್ತಾ ಇದ್ದಾರಲ್ಲ, ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡಿ. ಡಾಕ್ಟರ್ ರಶ್ಮಿಯವರ ಪತಿ ಮಾಡಿರುವಂಥದ್ದು ಅವರನ್ನ ನೋಡಿ ಆದರೂ ನೀವು ಉತ್ತರ ಕೊಡಿ. ನಿಮ್ಮ ಪವರ್ ಟಿವಿಯ ರಾಕೇಶ್ ಶೆಟ್ಟರ್ನ ಕರೆಸ್ಕೊಳ್ಳಿ, ಶಿವಗಣರನ್ನ ಕರೆಸಿಕೊಳ್ಳಿ, ಕರಾವಳಿಯ ಶಿವಗಣರು ಒಬ್ರು, ಬೆಂಗಳೂರಿನ ಶಿವಗಣರು ಒಬ್ರು, ಇಬ್ಬರನ್ನ ಕರೆಸ್ಕೊಳ್ಳಿ, ಕುತ್ಕೊಳ್ಳಿ, ಚರ್ಚೆ ಮಾಡಿ, ಎಪಿಸೋಡ್ಗಳನ್ನು ಹೇಳಿ. ಕ್ಷಮಿಸು ಸೌಜನ್ಯ, ರೇಪಿಸ್ಟ್ ಕಾಮಾಕ್ಷಿ ಅಂತೇಳಿ ಮಾಡಿದಂಥ ಟೈಟ್ಲಲ್ಲಿ ಸೋಮನಾಥ ನಾಯಕರ ಪ್ರಶ್ನೆಗಳಿಗೆ ಉತ್ತರ, ಇದೇ ನಮ್ಮ ಉತ್ತರ, ನಾವು ಉತ್ತರ ಕೊಡ್ತೀವಿ ಬನ್ನಿ, ಏನಾದರೂ ಒಂದು ಟೈಟ್ಲ್ ಮಾಡಿ, 100 ಪ್ರಶ್ನೆಗಳಿಗೆ 100 ಉತ್ತರ ಟೈಟ್ಲ್ ಕೊಡಿ, ಕಂಟೆಂಟ್ ಕ್ರಿಯೇಟ್ ಮಾಡಿ, ಪ್ರೋಮೋ ಹಾಕಿ ಮಾಡ್ಬೋದಲ್ಲ. ಇದು ಪವರ್ ಟಿವಿಯವ್ರು ಮಾಡಬೇಕಾಗಿರುವಂತಹ ಕೆಲಸ. ಎಲ್ಲದಕ್ಕೂ ನಾವೇನೋ ಮಾಡ್ತೀವಿ ಅಂತ ಬಂದು 3ಕ್ಕೆ ಮುಕ್ತಾಯ ಮಾಡಿ ಹೋದ್ರಲ್ಲ ಧರ್ಮ ಸಂರಕ್ಷಣಾ ಸಭೆ, ಇದನ್ನು ಸಹ ಸೋಮನಾಥ ನಾಯಕರು ಮಾಡ್ತಾ ಇದ್ದಾರೆ. ರಾಕೇಶ್ ಶೆಟ್ಟರ್ ಶಿವಗಂಡ್ರು ಇಬ್ರು ಸೇರಿ ಅವರಿಗೆ ಸಲಹೆ ಕೊಡಿ, ನಮ್ಮನ್ನ ಕಾಪಾಡಕ್ಕೆ ಬಂದಿರುವಂತಹ ಶಿವಗಂಡ್ರು ಅಂತ ಹೇಳಿದ್ರಲ್ಲ, ಉತ್ತರ ಕೊಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡೋದಿಲ್ಲ. ನಾನು ಆ ದೇವರ ಭಕ್ತನಾಗಿ ಆ ಸ್ಥಳದಲ್ಲಿ ಈ ತರ ನಡೀತಿರುವಂತಹ ಆರೋಪಗಳಿಗೆ ಉತ್ತರ ಕೊಡಿ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಆ ಯಾರು ಪ್ರಶ್ನೆಯನ್ನು ಕೇಳಿದ್ದಾರೋ, ಸೋಮನಾಥ ನಾಯಕರು ಏನು ಪುಸ್ತಕವನ್ನು ಬಿಡುಗಡೆ ಮಾಡಿದಾರೋ ಅದಕ್ಕೆ ಉತ್ತರ ಕೊಡಲೇಬೇಕು. ಇಲ್ಲ ಅಂತಂದ್ರೆ ಆತ್ಮದ್ರೋಹ ಮಾಡ್ಕೊಳಂಗೆ, ಆತ್ಮವಂಚನೆ ಮಾಡ್ಕೊಳಂಗೆ, ದೇವರ ಮುಂದೆ ಕೂತಾಗ ಅದು ಒಂದು ಕಡೆ ಎಲ್ಲೋ ಒಂದು ಕಡೆ ಗಿಲ್ಟಿ ಅವರನ್ನ ಕಾಡ್ತಾ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.